ಮೊದಲನೇ ಮದುವೆ ಮುಚ್ಚಿಟ್ಟು ಪ್ರಿಯಕರನ ಜೊತೆ ಹೇರಿದ್ಲು ಹಸೆಮಣೆ. ನವ ಜೋಡಿಗೆ ವಿಲನ್ನಾದ್ರ ಪೋಷಕರು, ಪ್ರಕರಣಕ್ಕೆ ಯೂ ಟರ್ನ್. ಏನಿದು ಘಟನೆ?
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ನೀನೆ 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 ಎಲ್ಲ ನೀನೆ, ಬೇರೇನು ಬೇಡ ಕಣೆ, ಏಳು ಜನ್ಮ ನೀನೆ ನನ್ಗೆ.
ಅವರಿಬ್ರು ನನಗೆ ನೀನು ನಿನಗೆ ನಾನು ಎಂದು ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾದವರು. ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ ಎಂದು ಜೊತೆಗಿದ್ದವರು. ಆದ್ರೀಗ ಕುಟುಂಬಸ್ಥರು ಪೊಲೀಸರಿಂದಲೇ ಜೀವ ಭಯವಿದೆ ಎಂದು ಆತಂಕ ವ್ಯಕ್ತಪಡಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮೆಟ್ಟಿಲೇರಿರುವ ಘಟನೆ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಏನಿದು ಸ್ಟೋರಿ? ಹುಡುಗಿಗೆ ಮೊದಲೇ ಮದುವೆಯಾಗಿತ್ತಾ? ಪ್ರಕರಣ ತಿರುವು ಪಡೆದುಕೊಂಡಿದ್ದು ಹೇಗೆ ಅನ್ನೋದೆಲ್ಲ ಹೇಳ್ತೀವಿ ನೋಡಿ ಈ ಸ್ಟೋರಿಯಲ್ಲಿ. ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಮದುವೆ, ಡಿಸೆಂಬರ್ ಹದಿನೆಂಟರಂದು ಮದುವೆ ನೋಂದಣಿ. ಮೊದಲನೇ ಮದುವೆಯನ್ನ ತಳ್ಳಿ ಹಾಕಿದ ನವಜೋಡಿ ಲೋಕೇಶ್ ನಿರ್ಮಲಾ. ಹೌದು, bidar ಜಿಲ್ಲೆಯ ಔರದ್ ತಾಲೂಕಿನ ಕೌಡಂಗಾವು ಗ್ರಾಮದ ಲೋಕೇಶ್ ಹಾಗೂ ಬಾಲ್ಕಿ ತಾಲೂಕಿನ ಕುರ್ನಳ್ಳಿ ಗ್ರಾಮದ ನಿರ್ಮಲಾ ಪರಸ್ಪರ ಪ್ರೀತಿಸಿದ್ದಾರೆ. ಪ್ರೀತಿ ಬಳಿಕ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಮದುವೆಯಾಗಿ ಡಿಸೆಂಬರ್ ಹದಿನೆಂಟರಂದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆ ನೋಂದಣಿ ಮಾಡಿಕೊಂಡಿದ್ದಾರೆ. ಬಳಿಕ ಹೈದರಾಬಾದ್ನಲ್ಲಿದ್ದು ಜೀವನ ನಡೆಸಲು ಮುಂದಾಗಿದ್ದಾರೆ. ಆದರೆ ಯುವತಿ ಕುಟುಂಬಸ್ಥರು bidar ಜಿಲ್ಲೆಯ ಜನವಾಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ನಾಪತ್ತೆ ಪ್ರಕರಣ ಸಂಬಂಧ ಯುವತಿಯನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಪರಸ್ಪರ ಒಪ್ಪಿ ಮದುವೆ ಮಾಡಿಕೊಂಡಿದ್ದೇವೆ ಎಂದು ನಿರ್ಮಲಾ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಇವ್ರ ಹೆಸರು ಲೋಕೇಶ್. ನಾ ಮದ್ವೆ ಮಾಡ್ಕೊಂಡಿದ್ದೆ, ನಾ love marrige ಮಾಡ್ಕೊಂಡಿದ್ದೆ, ಕೋರ್ಟ್ ಮ್ಯಾರೇಜ್ ಎಲ್ಲ ಮಾಡ್ಕೊಂಡಿದ್ದೆ ನಾ.
ಹಾಂ
ಈಗ ಹಿಂಗೆ ಮಾತ್ರ ನಂಗೆ ಇರು ಅಂತಾರ, ಸಾಯಿ ಅಂತಾರ.
ಹಾಂ
ಮತ್ತೆ ಈಗ ನಾ ಇರಲ್ಲ ಅಂತ ಹೇಳಿದೆ ಒಂದ್ಸಲ.
ಹ್ಞೂ
ಮತ್ತೆ ಇನ್ನ ಇರು ಬಾ ಬಾ ಅಂತಂದ್ರೆ ಎಲ್ಲಿಂದ ಬರ್ಲಿ ನಾನು ಹೋಗ್ಲಿ?
ಹ್ಞೂ
ಎರಡು ನಿಮಿಷ ಒಂದು ಫೋನ್ ಹಚ್ತಾರ, ಆಗ ಬಾ ಅಂದಿನ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅವ ಹುಡುಗ.
ಹಾಂ ಹ್ಞೂ
ಮಸ್ತ್ ಫೋನ್ ಸ್ವಿಚ್ ಆಫ್ ಇಕ್ಕೇನೆ ಎರಡು ದಿನ. ಮಸ್ತ್ ಫೋನ್ ಸ್ವಿಚ್ ಆಫ್ ಇಕ್ಕಿ ಮೇಲೆ ಭೀ ಇನ್ನ ಅವರು ಅಂತಾರ ನಾ ಬರಲ್ಲ ಈಗ, ಈಗ ನಿನ್ ಸರಿ ಬರ್ತೆ ಅಂತ ಅಂದ ನಾನು.
ಹ್ಞೂ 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 ಹ್ಞೂ
ಹಾಗೆ ನಾವು ಬಾ ಅಂದಿನಾಗ ಬಂದಿಲ್ಲ. ಈಗ ಒಬ್ಬ ಯಾಗ ಭೀ ಕಂಪ್ಲೇಂಟ್ ಕೊಡ್ತದ, ನಾ ಹಂಗೆ ತಗೋಬೇಕು ಕಂಪ್ಲೇಂಟು?
ಹ್ಞೂ
ಅನ್ನ ತಗೊಂಡ್ಮೇಲೆ ಅವ ಬಂದಿಲ್ಲ, ಈಗ ಯಾಕೆ ತಗೋಬೇಕು ನಾವು ಕಂಪ್ಲೇಂಟ್ ಅವನು?
ಹಾಂ.
ಆದ್ರೆ ಯುವತಿಗೆ ಈಗಾಗಲೇ ನಿತೇಶ್ ಎಂಬುವರ ಜೊತೆ ಮದುವೆಯಾಗಿದೆ ಎಂಬ ಮಾಹಿತಿ ಬಹಿರಂಗವಾಗಿದ್ದು ಫೋಟೋಗಳು ಕೂಡ ಪೊಲೀಸ್ ಠಾಣೆಗೆ ನೀಡಿದ್ದಾರೆ. ಆದರೆ ಮೊದಲ ಮದುವೆ ವಿಷಯವನ್ನ ನವಜೋಡಿಗಳಾದ ಲೋಕೇಶ್ ಹಾಗೂ ನಿರ್ಮಲಾ ತಿರಸ್ಕರಿಸಿದ್ದು, ನನಗೆ ಯಾವುದೇ ಮದುವೆಯಾಗಿಲ್ಲ, ನಾವು ಯಾವುದೇ ಹಣ ಬಂಗಾರ ಏನೂ ತೆಗೆದುಕೊಂಡು ಹೋಗಿಲ್ಲ, ಒಡವೆ ಬಂಗಾರವನ್ನ ಯಾರು ತೆಗೆದುಕೊಂಡಿದ್ದಾರೋ ಅವರನ್ನ ಕೇಳಲಿ, ನಮಗೆ ಏನೂ ಬೇಡ, ನಮ್ಮಷ್ಟಕ್ಕೆ ನಮ್ಮನ್ನ ಬಿಟ್ರೆ ಸಾಕು, ಉತ್ತಮ ಜೀವನ ಮಾಡ್ತೇವೆ ಅಂದಿದ್ದಾರೆ.
ಈಗ ಏನೋ ಹುಡುಗಿ ಫಸ್ಟ್ ಮದುವೆ ಆಗ್ಯದಂತ ಅದಾಗ್ಯದಂತ ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟಿದ ಮೇಲೆ ಹುಡುಗಿ ಮದುವೆ ಆಗಿಲ್ಲ, ಏನಿಗಿಲ್ಲ, ಸುಮ್ಮನೆ ಅಲ್ಲತ್ತಾರಂತ. ಆ ಹುಡುಗ ಏನು ಮಾಡತ್ತಾನ, ಟಾರ್ಚರ್ ಕೊಡ್ಲತ್ತಾನ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾನ. ಈಗ ಬಂಗಾರ ಹೋಗ್ಯದಂತಿ, ಬೀರ್ವಾ ಕೀಲಿ ಒಯ್ದಿನಂತಿ.
ಯಾರು ಹುಡುಗಿ ಹೋದಾಳ ಅಂತೇಳಿ?
ಹಾಂ, ಹುಡುಗಿ ಒಯ್ದಾಳ ಅಂತಿ ಅವರು ಮನೆಯವ್ರ ಸಂಟ್ ಫೋನ್ ಮಾಡಕ್ಕೆ ಹಚ್ಚಾರ.
ಹ್ಞೂ ಹ್ಞೂ ಅವ್ರು ಮೊದಲು ಮದುವೆ ಆಗಿದ್ದು ಫೋಟೋ ಏನಾರ ಕಳ್ಸ್ಯಾರ ನಿಮ್ಗೆ?
ಫೋಟೋ ಅಂತ
ಏನ್ ಬಿಲ್ಲ.
ಹ್ಞೂ
ಹುಡುಗಿ ಹುಡುಗಿ ಸಂಗಟ ಒಂದು ಸಾರ್ ಸುಮ್ಮನೆ ರಿಲೇಷನ್ದಾಗ ಫೋಟೋ ಇಳ್ಸಿಂದಿತ್ತು ಅದು.
ಹ್ಞೂ
ಅದೊಂದು ಹಿಂಗೆ ಹಚ್ಚಿ ಕೊಟ್ರಂತ ಒಟೆ ಪೊಲೀಸ್ ಸ್ಟೇಷನ್ದಾಗ.
ಹ್ಞೂ ಹ್ಞೂ.
ಅದು ಇಲ್ಲ ಅಂತಂತ.
ಇನ್ನು ಯುವತಿ ನಾಪತ್ತೆ ಕುರಿತು ಜನವಾಡ ಠಾಣೆಯಲ್ಲಿ ಯುವತಿ ತಂದೆ ನೀಡಿದ ದೂರಿನ ಮೇರೆಗೆ ವಿಚಾರಣೆ ನಡೆಸಿದ್ದಾರೆ. ನಿರ್ಮಲಾ ಹಾಗೂ ಲೋಕೇಶ್ ಪರಸ್ಪರ ಒಪ್ಪಿ ಮದುವೆ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದ್ದಾರೆ. ಇದಾದ ಬಳಿಕ ಯುವತಿಯನ್ನ ಮೊದಲೇ ಮದುವೆಯಾಗಿದ್ದಾಗ ಹೇಳುತ್ತಿರುವ ನಿತೇಶ್ ಎಂಬಾತ ಪುನಃ ದೂರು ನೀಡಲು ಮುಂದಾಗಿದ್ದು, ದೂರಿನ ಮೇರೆಗೆ ಮತ್ತೆ ಲೋಕೇಶ್ ಹಾಗೂ ನಿರ್ಮಲಾಗೆ ಕರೆ ಮಾಡಿ ಠಾಣೆಗೆ ಬರುವಂತೆ ಸೂಚನೆಯನ್ನು ನೀಡಿದ್ದಾರೆ. ಆದರೆ ಠಾಣೆಗೆ ತೆರಳದೆ ನಿರ್ಮಲಾ ಹಾಗೂ ಲೋಕೇಶ್ bidar ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿ ಮೆಟ್ಟಿಲೇರಿ ರಕ್ಷಣೆಯನ್ನ ಕೋರಿದ್ದಾರೆ. ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ನವಜೋಡಿಗಳನ್ನ ವಿಚಾರಣೆ ನಡೆಸಿದಾಗ ಯುವತಿಗೆ ಮೊದಲೇ ಮದುವೆ ಆಗಿರುವ ಕುರಿತ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಪ್ರಕರಣ ಸತ್ಯಾಸತ್ಯತೆ ಕುರಿತು ತನಿಖೆಯನ್ನ ಮಾಡಲಾಗ್ತಿದ್ದು, ಎರಡು ಕುಟುಂಬಗಳನ್ನ ಕರೆಸಿ ವಿಚಾರಣೆ ನಡೆಸಲಾಗುವುದು ಎಂದು ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ಹೇಳಿದ್ದಾರೆ.
bidar ಜಿಲ್ಲೆಯ ಜನವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೊರ್ನಳ್ಳಿ ಅನ್ನುವಂತಹ ಒಂದು ಗ್ರಾಮದ ಒಬ್ಬ ಯುವಕ ಮತ್ತು ಯುವತಿ ಏನಿದೆ ಅವರು ಮದುವೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿತ್ತು. ಆದರೆ ಅವರ ತಾಯಿಯವರು, ತಂದೆ ತಾಯಿ ಏನಂದ್ರೆ ಅವ್ರನ್ನ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು ಜನವಾಡ ಪೊಲೀಸ್ ಠಾಣೆಯಲ್ಲಿ. ಅದನ್ನ ಏನಂದ್ರೆ ಟ್ರೇಸ್ ಮಾಡಿ ಅವರು ಏನಂದ್ರೆ ಇಲ್ಲ ಸ್ವ ಇಚ್ಛೆಯಿಂದ ಮದುವೆ ಆಗಿದ್ದಾರೆ ಮತ್ತು ಕೋರ್ಟ್ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಅವರು ತಿಳಿಸಿರ್ತಾರೆ ಪೊಲೀಸರಿಗೆ. ಮುಂದುವರೆದು ಏನಂದ್ರೆ ಆ ಏನು ಹುಡುಗಿಯ ಜೊತೆ ಇನ್ನೊಬ್ಬ ಏನಂದ್ರೆ ಒಬ್ಬ ಮೊದಲೇ ಏನಂದ್ರೆ ಮದುವೆ ಆಗಿತ್ತು ಅನ್ನುವಂಥದ್ದನ್ನ ಪೊಲೀಸ್ ಠಾಣೆಗೆ ತಿಳಿಸಿದ್ದ ಮೇರೆಗೆ ಈ ವಿಷಯವನ್ನ ಏನಂದ್ರೆ ನಾವು ಈಗ ಪರಿಶೀಲನೆ ಮಾಡಲಿಕ್ಕೆ ಕೇಳಿದಾಗ ಅವರು ಮುಂಚೆ ಇನ್ನೊಂದು ಮದುವೆ ಆಗಿತ್ತು ಅನ್ನುವಂಥದ್ದು ಕೆಲವೊಂದು ಫೋಟೋಗ್ರಾಫ್ಗಳನ್ನು ಅವ್ರು ನೀಡಿರ್ತಾರೆ. ಅದನ್ನ ಏನಂದ್ರೆ ಆ ಫ್ಯಾಮಿಲಿ ಅವ್ರನ್ನ ಕರೆಸಿ ಅದು ಏನಿದೆ ಅನ್ನುವಂಥ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಮುಂದಿನ ಏನಂದ್ರೆ ವಿಷಯಗಳನ್ನು ತಿಳಿಸಲಾಗುತ್ತೆ.
ಒಟ್ಟಾರೆ ನವ ಜೋಡಿಗಳು ಪ್ರೀತಿಸಿ ಮದುವೆಯಾಗಿ ಸುಖ ಸಂಸಾರ ನಡೆಸಬೇಕು ಅನ್ನುವಾಗ್ಲೇ ಯುವತಿಯ ಮೊದಲ ಮದುವೆ ವಿಚಾರ ಬೆಳಕಿಗೆ ಬಂದಿದೆ. ಆದರೆ ಮದುವೆ ವಿಚಾರವನ್ನ ಯುವತಿ ತಳ್ಳಿ ಹಾಕಿದ್ದು, ಇದೆಲ್ಲ ನಮ್ಮ ಕುಟುಂಬಸ್ಥರು ಮಾಡಿದ ಕಿತಾಪತಿ ಎಂದು ವಾದಿಸುತ್ತಿದ್ದಾಳೆ. ಪೊಲೀಸರ ತನಿಖೆಯ ಬಳಿಕ ಪ್ರಕರಣದ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕಿದೆ. Basavaraj, Janashakti news, Bidar.